Jagadish ಅವರು ಕಾಂಗ್ರೆಸ್ ಪಕ್ಷದ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದಾರೆ.
ನನಗೆ ಕಾಂಗ್ರೆಸ್ ಪಕ್ಷ ಕನಿಷ್ಠ ಒಂದು ಮೆಂಬರ್ಶಿಪ್ ಕೂಡ ಕೊಟ್ಟಿಲ್ಲ. ಹೆಂಗ್ ಏಜೆಂಟ್ ಅಂತ ಸರ್ ಕೆಲಸ, ಹೆಂಗ್ ಏಜೆಂಟ್ ಅಂದಾಗ?
ಅಲ್ಲ, ಕೆಲವರು ಆರೋಪ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಹೆಚ್ಚು ಮಾತಾಡ್ತಾರೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ಒಲವು ಮಾತಾಡ್ತಾರೆ, ಹಾಗಾದರೆ ಜಗದೀಶ್ ಅವರು ಕಾಂಗ್ರೆಸ್ ಪಕ್ಷದ ಏಜೆಂಟ್ರಾ ಅಂತ?
ಅಲ್ಲ, ನಾನು ಸೆಕ್ಯುಲರ್ ಅಲ್ಲಲ್ಲ. ಈಗ ನಾನು ನಮ್ಮ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಹಂಗಾರೆ ಕುವೆಂಪು ಅವರು ಕಾಂಗ್ರೆಸ್ ಏಜೆಂಟಾ? ಕುವೆಂಪು ಅವರು ಸರ್ವ ಜನಾಂಗ ತೋಟ ಅಂತ ಹೇಳ್ತಾರೆ. ಎಲ್ಲ ಧರ್ಮಗಳು ಒಳ್ಳೇದಿಲ್ಲಿ, ನಾನಾ ರೀತಿ ಹೂಗಳಿದೆ ಕರ್ನಾಟಕ ಅನ್ನೋ ತೋಟದಲ್ಲಿ. ಹಂಗಾರೆ ಕುವೆಂಪುನು ಕಾಂಗ್ರೆಸ್ ಏಜೆಂಟ್ ಇರ್ಬೋದಲ್ಲ ಹಂಗಾರೆ ನೀವ್ ಹೇಳೋ ಪ್ರಕಾರ ಆದ್ರೆ?
ಅಲ್ಲ, ಕವಿತೆಗೂ ಕುವೆಂಪು ಏನು?
ಸರ್ ವಿಶ್ಲೇಷಣೆ ತಾನೇ ಅಲ್ಲಿನೂ.
ಹಾಂ
ನಾನು ಕೂಡ ಪದ ಬಳಕೆನ ಮಾಡ್ತಾ ಇದ್ದೀನಿ.
ಹಾಂ
ನಮ್ಮ ರಾಜ್ಯ ಒಂದು ಸಣ್ಣ ಫ್ರಾನ್ಸು, ಸಣ್ಣ ಸಿಂಗಪೂರು, ಸಣ್ಣ ಜಪಾನು ಇಡೀ ಪ್ರಪಂಚದಲ್ಲಿ ಪವರ್ಫುಲ್ಲು. ಅಲ್ಲಿ ಧರ್ಮ ಜಾತಿ ಭೇದಗಳ ಭೇದವಿಲ್ಲ. ರಾಜಕಾರಣಿಗಳು ಇದನ್ನ ಬಳಸಿ ಅಲ್ಲಿ ರಾಜಕೀಯಕ್ಕೆ ಬರಲ್ಲ. ಅಲ್ಲಿ ಏಕತೆಯಿಂದ ಜನ ಬರ್ತಾರೆ. Whether it's a Trump, whether it's a Japan, whether it's a France, whether Germany, Singapore, Netherlands, ಇಷ್ಟು ಪವರ್ಫುಲ್ ದೇಶಗಳು. ಅಲ್ಲೆಲ್ಲೂ ಕೂಡ ಜಾತಿ ಧರ್ಮದ ವಿಶ್ಲೇಷಣೆ ಆಗಲ್ಲ. ಜಾತಿ ಧರ್ಮ ಇಟ್ಕೊಂಡು ಅಧಿಕಾರವನ್ನು ಪಡೆಯಲ್ಲ. ನಮ್ಮ ದೇಶದಲ್ಲಿ ಜಾತಿ ಧರ್ಮವನ್ನ ಅಂದಿನ ಕಾಲದ 12ನೇ ಶತಮಾನದಲ್ಲಿ ಬಸವಣ್ಣನವರು ಏಕಮಂಟಪವನ್ನು ರೂಪಿಸಿ ಅದನ್ನೆಲ್ಲ ಹೋಗಲಾಡಿಸಿದ್ರು. ನಂತರ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ದೇಶದ the most powerful ಪವರನ್ನ ಕೊಟ್ಟಂತರು ಬಾಬಾ ಸಾಹೇಬರು. ನಮ್ಮ ದೇಶದ ಸಂವಿಧಾನ ಕೊಟ್ಟರು. ಸಂವಿಧಾನ ಹೇಳುತ್ತೆ ದೇಶಕ್ಕೆ ಕಾನೂನು ಮುಂದೆ ಎಲ್ಲರೂ ಒಂದೇ ಅಂತ, ಸಂವಿಧಾನ ಮುಂದೆ ಎಲ್ಲರೂ ಒಂದೇ ಅಂತ.
ನೀವು ಕಾಂಗ್ರೆಸ್ ಪರವಾಗಿ ವಾದಗಳನ್ನು ಮಾಡಿಲ್ಲ ಜಾಸ್ತಿ.
ಸರ್ ನಾನು ಸಂವಿಧಾನಕ ಬದ್ಧತೆಯಿಂದ ವಾದ ಮಾಡಿದ್ದೀನಿ. ಅದು ಕಾಂಗ್ರೆಸ್ ಪರವಾಗಿದ್ರೆ ನನ್ಗೇನು ಸಮಸ್ಯೆ ಇಲ್ಲ ಸರ್.
ನೀವು ರಾಜಕೀಯದಲ್ಲಿ ಬಹಳ ಆಸಕ್ತಿಯನ್ನು ಹೊಂದಿರತಕ್ಕಂಥ.
ಯಾಕಿರ್ಬಾರ್ದು? ಒಬ್ಬ ಚಾಯ್ವಾಲ ಪ್ರೈಮ್ ಮಿನಿಸ್ಟರ್ ಆದ್ರೆ ನನ್ಗೆ ಯಾಕಿರ್ಬಾರ್ದು?
ಈಗ ವಾಲ್ಮೀಕಿ ಹಗರಣದ ಬಗ್ಗೆ.
ಬರೀ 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 ಚಾಯ್ವಾಲ ಅಲ್ಲ, ಒಬ್ಬ ಆದಿವಾಸಿ ಮಹಿಳೆ ಹೆಣ್ಮಗಳನ್ನ ನಮ್ಮ ದೇಶದ ರಾಷ್ಟ್ರಪತಿಯನ್ನ ಮಾಡಿದ್ರಿ ಇವಾಗ ನಾವು.
ಹೌದು, ದ್ರೌಪದಿ ಮುರ್ಮು
ಯಾಕೆ ಒಬ್ಬ ಆದಿವಾಸಿ ಹೆಣ್ಮಗಳು ರಿಪಬ್ಲಿಕನ್ ದೇಶದಲ್ಲಿ, ಸಾಂವಿಧಾನಿಕ ದೇಶದಲ್ಲಿ, ಪ್ರಜಾಪ್ರಭುತ್ವ ದೇಶದಲ್ಲಿ ಪ್ರೆಸಿಡೆಂಟ್ ಆಗೋದಾದ್ರೆ ಜಗದೀಶ್ ಯಾಕೆ ಆಗ್ಬಾರ್ದು? ಒಬ್ಬ ಸಿದ್ದರಾಮಯ್ಯ, ಕಾಡಿಂದ ಬಂದ ಸಿದ್ದರಾಮಯ್ಯ, ಒಬ್ಬ ಅಲ್ಲ ನಿಜವಾಗ್ಲು ಕಾಡಿಂದ ಬಂದವ್ರೆ, ಅವ್ರನ್ನ ಕಾಡ್ ವ್ಯಕ್ತಿ ಅಂತ ಹೇಳೋದು.
ಕಾಡಿದ.
ಅವ್ರ ಕಡೆಯವರೆಲ್ಲ ಕಾಡ್ ಮನೆ ಅಂದ್ರೆ ಕುರುಬರು ಅಲ್ಲಿ ಮೈಸೂರು ಕಡೆಯವರು ಕಾಡ ಅಂತ ಹೇಳ್ತಾರೆ, ಊರನ್ನ ಒಂದು ಕಾಡು ಅಂತ ಹೇಳ್ತಾರೆ. ಅಂದಂತ ವ್ಯಕ್ತಿ CM 2 ಬಾರಿ ಹಾಕಾದ್ರೆ ನಾನು ಯಾಕೆ ಆಗ್ಬಾರ್ದು? ಒಬ್ಬ ಅಕ್ಕಿ ಸಾಮಿಲಲ್ಲಿ ಕೆಲಸ ಮಾಡ್ತದೆ ಯಡಿಯೂರಪ್ಪ ಆಗ್ಬೇಕಾದ್ರೆ ನಾನು ಯಾಕೆ ಆಗ್ಬಾರ್ದು? ಒಬ್ಬ Kumaraswamy, hit and run Kumaraswamy CM ಆಗಿದ್ದಾಗ ಲವ್ ಮಾಡಿ ರಾಧಿಕಾನ ಮದುವೆ ಮಾಡ್ಕೊಂಡ ಕುಮಾರಸ್ವಾಮಿ 2 ಸತಿ CM ಆಗ್ಬೇಕಾದ್ರೆ ನಾನು ಯಾಕೆ ಆಗ್ಬಾರ್ದು? ಬೊಮ್ಮಾಯಿ ಕತೆ ಬೇರೆ ಬೇರೆನೇ ಇದೆ, ಸ್ಟೇ ತಗೊಂಬಂದು ಬೊಮ್ಮಾಯಿ ಆತ CM ಆಗ್ಬೇಕಾದ್ರೆ ನಾನು ಯಾಕೆ ಆಗ್ಬಾರ್ದು?